ಪಕ್ಕ ಕುತ್ಕೊಂಡು ಮ್ಯಾಪ್ಸ್ ನೋಡಬೇಕು. ಅದು ಬಿಟ್ಬಿಟ್ಟು ಡ್ರೈವಿಂಗ್ ಅಲ್ಲಿ ಡಿಸ್ಟರ್ಬ್ ಮಾಡ್ಕೊಂಡು ಸ್ಟೋರೀಸ್ ಮಾತಾಡ್ಕೊಂಡು ನನಗೆ ಗೂಗಲ್ ಮ್ಯಾಪ್ಸ್ ಎಲ್ಲ.
ಹಿಂಗೆ ವಿಡಿಯೋ ಮಾಡೋದು.
Desserts are complimentary for you guys ಅಂದರು. ನಾನು ಏನಪ್ಪ.
Hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮಾಗಿದ್ದೀನಿ. ಸುಮಾರಷ್ಟು ಜನ DM ಮಾಡಿದ್ರಿ, ಯಾಕೆ ವ್ಲಾಗ್ಸ್ ಆಗ್ತಿಲ್ಲ, ತುಂಬಾ ಗ್ಯಾಪ್ ಕೊಡ್ತಾ ಇದ್ದೀರಾ, ಏನಾಯಿತು ಅಂತ. ಏನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ. ಬಟ್ ರಿಯಲ್ ರೀಸನ್ ಏನು ಅಂತ ಕೇಳೋದಾದರೆ, ಸುಮಾರಷ್ಟು ವ್ಲಾಗ್ಸಲ್ಲಿ ಪ್ರಮೋಷನ್ಸ್ ಬ್ರ್ಯಾಂಡ್ ಇತ್ತು, ಅವ್ರು ತುಂಬ ಡಿಲೇ ಮಾಡ್ತಾಯಿದ್ರು. ಸೊ ಅದೊಂದು ಕಾರಣದಿಂದ ಡಿಲೇ ಆಯಿತು. ಅದಾದಮೇಲೆ ಡಿವಿ ಅವ್ರು ಬರೋಕ್ಕೆ ಮುಂಚೆ ಅದ್ದಿಗೆ ಸ್ವಲ್ಪ high fever, like 102 degree fever ಆಗೋಗಿತ್ತು. ಒಂದು 3-4 ಡೇಸ್ ಅದು ಟೆನ್ಷನಲ್ಲಿ ನನಗೆ ವ್ಲಾಗ್ ಮಾಡೋಕ್ಕೂ ಆಗಿಲ್ಲ, ಎಡಿಟ್ ಮಾಡೋಕ್ಕೂ ಆಗಿಲ್ಲ. ಅದೊಂದಾಯಿತು. ಹಾಗೆ ಹೋಗ್ತಾ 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 ಮಾಡಿಲ್ಲ ಅಂದರೆ ಕೆಲಸ ಡಿಲೇ ಆಗ್ತಾ ಹೋಗುತ್ತೆ ಅಂತಾರಲ್ಲ, ಆ ಥರ ಆಗೋಯಿತು. ಸೊ ಇನ್ನು ಮುಂದೆಯಿಂದ ಅಟ್ಲೀಸ್ಟ್ ವ್ಲಾಗ್ಸ್ನ ಕನ್ಸಿಸ್ಟೆಂಟಾಗಿ ಹಾಕೋಣ ಅಂದ್ಬಿಟ್ಟು ಮಂಡೇ ಇವತ್ತಿನ ಶುರು ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ನಾನು ಮಾಡಿದ್ದು ಲಾಂಗ್ ಬ್ಯಾಕ್ ವ್ಲಾಗ್ಸ್ ಎಲ್ಲ ಒಂದು 2 ವ್ಲಾಗ್ ಇದೆ ಲಾಂಗ್ ಬ್ಯಾಕ್ ಮಾಡಿರೋದು, ಎರಡೇ. ಅದಾದಮೇಲೆ ನಾನು ಕರೆಂಟ್ಲಿ ಏನು ನಡೀತಿದೆಯೋ ಅದ್ರ ಬಗ್ಗೆನೇ ವ್ಲಾಗ್ ಹಾಕೋಕ್ಕೆ ಶುರು ಮಾಡ್ತೀನಿ. ಸೊ ನೀವು ಹೇಗಿದ್ದೀರಾ? ಮಿಸ್ ಮಾಡ್ಕೊಂಡ್ರಾ ನನ್ನ ವ್ಲಾಗ್ಸ್ನ? ಎಸ್, ತುಂಬ ಕನ್ಸರ್ನಿಂದ ಕೆಲವು ಜನ DM ಮಾಡಿದ್ರಿ, thank you so much. So ಇವಾಗ ನಾನು ಆ್ಯಸ್ ಆಫ್ ನಾವು ನಮ್ಮ ಮಮ್ಮಿ ಮನೆಯಲ್ಲಿದ್ದೆ. ಒಂದು ಅದ್ದಿದು ಬೆಳಗ್ಗೆ PTM ಎಲ್ಲ ಇತ್ತು. ಸಂಡೇ ಮಾರ್ನಿಂಗ್ ಆಗಿರೋದ್ರಿಂದ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾನೆ ಅದ್ದಿ. ಇನ್ನು ನಾನು ಸ್ವಲ್ಪ ಲೇಟಾಗೇ ಇದ್ದೆ, ವೀಕ್ ಡೇಸ್ ಬೇಗ ಎದ್ದು ಸಾಕಾಗೋಗಿರುತ್ತೆ ನಮಗೂ. ಸೊ ಬನ್ನಿ ವ್ಲಾಗ್ನ ಬೇಗ ಶುರು ಮಾಡೋಣ, ತಡ ಮಾಡೋದು ಬೇಡ. ಆಲ್ಸೋ 2 ಡೇಸ್ ವ್ಲಾಗ್ನ ನಾನು ಕಂಬೈನ್ ಮಾಡಿ ಹಾಕಿದ್ದೀನಿ. ಹೋಗೋಣ ಅದ್ದಿ PTMಗೆ. Okay, let's go. ಅದಿ let's go. ರೆಡಿನಾ? ಇವಾಗ ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತಾರೆ ನಿಮ್ಮ ಮ್ಯಾಮ್.
ನಾವು ಡೋಲ್
ಹ್ಞೂ ಹ್ಞೂ
ಎಲ್ಲರ ಬಗ್ಗೆನಾ? ಬಾಯ್.
ಅದಕ್ಕೆ ಕಿವಿಗೆ ನಿನ್ನ ಹೆಡ್ಫೋನ್ಸ್ ಕೊಡ್ಲಾ? ಬೇಡವಾ? ಚಳಿ ಆಗಲ್ವಾ?
No, only here.
Only year ಮಾಡಬೇಕಾ ಆಮೇಲೆ? So this is Addi school. ಯಾಕೆ ನಡೀತಾ?
ಮಮ್ಮಿ ಹೋದ್ಮೇಲೆ ಈ ಸೈಡೇ ಹೋಗೋಣ.
ಹ್ಞೂ okay. The school is so beautiful. ಅದ್ದಿ ಇವಾಗ ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳಿದ್ರೆ? ಹ್ಞೂ
ಸ್ಕೂಲಿನಿಂದ ಅದು ನಾವು ಹೇಳ್ತಾ ಇದ್ವಿ ತಾನೆ.
ಹ್ಞೂ
ಅದು ನೀವೆಲ್ಲ ಕ್ಲಾಸಲ್ಲಿ ಬರ್ತಾ ಇದ್ನಿ, ಅದೆಲ್ಲ ಇನ್ನೂ ತೆಗ್ದಿಲ್ಲ.
ಹ್ಞೂ ಹ್ಞೂ
ಅಂದರೆ ಓನ್ಲಿ ಫೋಟೋ ತೆಗ್ದಿದ್ದಾಳೆ.
ಇಲ್ಲೋಡಿ ನನ್ನ ಮಗ ಏನು ಮಾಡ್ತವನಂದ್ರೆ ನೋಡಿ, ಗೀಚ್ ಹಾಕಿರೋದು. ಲೇ, ಐಪ್ಯಾಡ್ ಹೆಂಗೆ ಓಪನ್ ಮಾಡೋದು, ಎಲ್ಲಿ ಆನ್ ಬಟನ್ ಇದೆ ಏನೂ ಗೊತ್ತಿಲ್ಲ ಅಂತ ಮುಗ್ದೆ ನಾನು. ಇವನು ಓಪನ್ ಮಾಡಿ ಗೇಮ್ಸ್ ಆಡ್ತಾವನು ಮನೆಗೆ ಬಂದಿದ ತಕ್ಷಣ. ಅದ್ದಿ ಯಾರ್ದು ಗೊತ್ತಾ ಐಪ್ಯಾಡ್ ಅದು? ಡ್ಯಾಡಿ ಏನಾದರೂ ವೀಡಿಯೋ ನೋಡಿದ್ರೆ ಅಷ್ಟೇ.
I
ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ. ಎಸ್, PTM ಎಲ್ಲ ಮುಗೀತು, ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ. ಬೆಳಗ್ಗೆನೇ ಇರ್ತಾರಪ್ಪ ಇವ್ರ ಸ್ಕೂಲಲ್ಲಿ, 8:30ಗೆಲ್ಲ ಅಲ್ಲಿರ್ಬೇಕು ನಾವು. ಯಾಕಂದರೆ ಅದ್ದೀಸ್ roll number is 3. So roll number 1ರಿಂದ 5ವರೆಗೂ, ಸಾರಿ 1ರಿಂದ 4ವರೆಗೂ 8:30ಯಿಂದ 9 ಬಿಫೋರ್ ಟೈಮೇ ಅಲ್ಲಿರ್ಬೇಕು ನಾವು. 8:30ಗೆ ಅಲ್ಲಿರಬೇಕು. ಫುಲ್ ಚಳಿ ಬೇರೆ, ನಾನು ಬೇರೆ ಟೂ ವೀಲರಲ್ಲಿ ಹೋಗಿದ್ದೆ, ಫುಲ್ ತಲೆ ಎಲ್ಲ ಇಟ್ಕೊಂಡ್ಬಿಟ್ಟಿದೆ. ಬ್ಯಾಂಗ್ಳೂರಾ ಇಲ್ಲ ಕಾಶ್ಮೀರ ಏನಂತಾನೆ ಗೊತ್ತಾಗ್ತಿಲ್ಲ. The weather is so bad, ನಂಗೆ ಇನ್ನೂ ತಲೆನೋವು ಬಿಟ್ಟಿಲ್ಲ. We have to face it bro. Actually ಅವರು ಟೀಚರ್ ಕೇಳಿದ್ರು ನನಗೆ, ನಾನು ಎಡಿಟ್ ಮಾಡ್ತೇನೆ ಅದಕ್ಕೆ I am looking here. ಅವರು ಮ್ಯಾಮ್ ಕೇಳಿದ್ರು ವೇರ್ is Advaith's father ಅಂತ. Because ಅಲ್ಲಿ ಆ ಸ್ಕೂಲಲ್ಲಿ ಎಲ್ಲ ಅಪ್ಪ ಅಮ್ಮ ಇಬ್ಬರು ಮೋಸ್ಟ್ಲಿ ಎಲ್ಲ ಮಕ್ಳಿಗೂ ಬರ್ತಾರೆ. Advaith's father is on business trip ಅಂತ ಹೇಳ್ಬಿಟ್ಟೆ ನಾನು. Is on long ride ಅಂತ ಹೇಳೋಕ್ಕಾಗುತ್ತಾ ಟೀಚರ್ ಹತ್ರ? ಏನಪ್ಪ ಇವರು ಸ್ಕೂಲ್ ಪೇರೆಂಟ್ಸ್ ಅಂದ್ಕೊಂಡ್ಬಿಡ್ತಾರಲ್ವ. Is on a business trip ಅಂತ ಹೇಳಿ, is on work trip, work ಟ್ರಿಪ್ಪಲ್ಲಿದ್ದಾರೆ ಅಂತ ಹೇಳಿದೆ. Basically it's a business trip, ಅಲ್ಲಿ ನನ್ನ ವರ್ಕ್ ಟ್ರಿಪ್ ಅಂತ ಹೇಳಿದೆ. ಲಾಂಗ್ ರೈಡ್ ಅದೆಲ್ಲ ಹೇಳೋಕ್ಕೋಗಿಲ್ಲ. ಆ್ಯಂಡ್ ಆಲ್ಸೋ ಸ್ವಲ್ಪ ಜನ ಫ್ಯೂ ಡೀಟೇಲ್ಸ್ ಕೇಳ್ತಾರೆ, ಲಾಂಗ್ ಟ್ರಿಪ್ ಹೆಂಗೋದ್ರು, ಎಲ್ಲೋದ್ರು, ಯಾವ ಬೈಕಲ್ಲಿ ಹೋದ್ರು, ಕೆಲವು ಜನ ಕೇಳ್ತಾರೆ. ಮೋಸ್ಟ್ಲಿ ಟೀಚರ್ಸ್ ಕೇಳ್ತಾ ಇರಲಿಲ್ಲ, ಅದಕ್ಕೆ ನಾನು ಹಾಗೆ ಹೇಳಿದೆ. ಅದು ಎಲ್ಲೋಗ್ತಾ ಇದ್ದೇವೆ ನಾವು?
Girls party.
Girls party. ಮತ್ತು ನೀನು ಬಾಯ್ ಯಾಕೆ ಬರ್ತಿದ್ಯಾ ಗರ್ಲ್ಸ್ ಪಾರ್ಟಿಗೆ? ಯಾಕಂದರೆ ಡ್ಯಾಡಿ ಇಲ್ಲ, ಅದಕ್ಕೆ.
ಇಲ್ಲ.
ಡ್ಯಾಡಿ ಇಲ್ಲ, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಅದಕ್ಕೆ ನಂಗೋಸ್ಕರ ಅತ್ತಿ ಬರ್ತಾ ಇದ್ದಾನೆ ಅಲ್ಲ. ಅತ್ತಿ thank you, welcome ಅಂತ ಹೇಳು.
Black sheep.
ಅದಿ ಎಲ್ಲದಕ್ಕೂ ಇವಾಗ ಬಾಬಾ ಬ್ಲ್ಯಾಕ್ ಶಿಪ್ ಅಂತ ಹೇಳ್ಬಿಡ್ತಾನೆ.
Blah blah.
Ujwal actually wait ಮಾಡ್ತಾ ಇದ್ದಾರೆ ನಮಗೆ. ನಾವು ಈ ಕಾರ್ ಇಳ್ಬಿಟ್ಟು ಉಜ್ಜು ಜೊತೆ ಹೋಗ್ಬೇಕು.
ಉಜ್ವಲ ಬೇಳೆಕಾಯಿ ಗೊಜ್ಜು.
ಹಂಗೆಲ್ಲ ಅನ್ಬಾರ್ದೈತಿ, ಸಾರಿ ಕೇಳು. ಉಜ್ಜು ಬೇಜಾರಾಗ್ಬಿಡುತ್ತೆ ಆಮೇಲೆ.
ಆಹಾ.
ಆಮೇಲೆ ಉಜ್ಜು ಸರಿಯಾಗಿ ಕಾರ್ ಓಡಿಸಲ್ಲ, ಹಿಂಗೆ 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 ಓಡಿಸ್ಬಿಡ್ತಾರೆ ಬಿದ್ದೋಗ್ಬಿಡ್ತಾರೆ.
ಆಹಾ.
ಓ, ನಾನು ಮಾರತಲ್ಲಿಗೆ ಹೋಗ್ಬೇಕು. ಅಲ್ಲಿಂದ ಉಜ್ವಲ ಅವರು ಪಿಕ್ ಮಾಡ್ತಾರಂತೆ. ಅವ್ರು ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ. ಫೋನ್ ಮಾಡಿದ್ರು ಪಿಕ್ ಮಾಡಿಲ್ಲ, ಪಾಪ ಅವರೇ ಹೋಗಿ ವೆಯ್ಟ್ ಮಾಡ್ದಂಗೆ ಆಯ್ತು. ಇವಾಗ ನೋಡೋಣ, ಇನ್ನೊಂದು 5 ಮಿನಿಟ್ಸ್ ಸಿಗ್ತಾರೆ.
ಇದು ಹಾಕಿ ವ್ಲಾಗಲ್ಲಿ ಮಿರರ್ ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರ ಬಾಯ್ಸ್ ನೋಡ್ಲಿ.
ಆಗ್ತೇ ಬಿಡಿ. ನೋಡಿ, ಈ ಮಿರರು ನೋಡ್ತೀರಾ, ಆ ಮಿರರ್, ಯಾಕೆ ಅಷ್ಟೊಂದು ಮಿರರ್ ನೋಡ್ತಾ ಇರ್ತೀರಾ ಉಜ್ಜು ಮೋಹನ್ ರೆಡ್ಡಿ?
ಯಾಕಂದ್ರೆ ನನ್ನ ಹಸ್ಬೆಂಡ್ ಅಂತಾರೆ ನಾನು ತುಂಬಾ ಚೆನ್ನಾಗಿ ಡ್ರೈವ್ ಮಾಡಲ್ಲ, ಮಿರರ್ ನೋಡಲ್ಲ ಅಂತ ಅಂದ್ಬಿಟ್ಟು.
ಇದಾರಲ್ಲ ನಮ್ಮ ಉಜ್ಜುಗಾರು. 157ಗೆ ಹೋಗ್ಬೇಕಿತ್ತು ನಾವು, ಆದರೆ ಇನ್ನೂ ರೋಡಲ್ಲೇ ಇದ್ದೀವಿ. 2:20 ಅಂತ ತೋರಿಸ್ತಾ ಇದೆ. ನಾವು 3 ಗಂಟೆಗೆ ಹೋದ್ರು ಏನೂ ಆಶ್ಚರ್ಯ ಇಲ್ಲ ಅಲ್ಲ ಮೇಡಮ್?
ಹೌದು.
ನನ್ನೇ ಬೈತಾ ಇದ್ದಾರೆ ಪಕ್ಕದಲ್ಲಿ ಕೂತ್ಕೊಂಡು.
ಏ ಅದು ತೇಜು ಪಕ್ಕ ಕುತ್ಕೊಂಡು ಮ್ಯಾಪ್ಸ್ ನೋಡ್ಬೇಕು, ಅದು ಬಿಟ್ಬಿಟ್ಟು ಡ್ರೈವಿಂಗ್ ಅಲ್ಲಿ ಡಿಸ್ಟರ್ಬ್ ಮಾಡ್ಕೊಂಡು ಸ್ಟೋರೀಸ್ ಮಾತಾಡ್ಕೊಂಡು ನನ್ಗೆ ಗೂಗಲ್ ಮ್ಯಾಪ್ಸ್ ಎಲ್ಲ ವಿಡಿಯೋ ಮಾಡೋದು ನೋಡು ಅದ್ದಿ.
ಹಿಂಗೆ ವಿಡಿಯೋ ಮಾಡೋದು.
ಈಗ ಮತ್ತೆ ಹೋಗಿರೋ ರೋಡ್ಗೆ ಥರ್ಡ್ ಟೈಮ್ ಬಂದಿದೀವಿ.
ಅಲ್ಲ, ಇಷ್ಟು ಹೋಗಿರೋ ರೋಡ್ಗೆ ಮೂರನೇ ಸತಿನೋ ನಾಲ್ಕನೇ ಸತಿ ನೆನ್ಪಿಟ್ಕೊಳ್ಳಿ, ಇದೇ ರೋಡ್ಗೆ ನೆಕ್ಸ್ಟ್ 2 ಸತಿ ಬರ್ತೀವಿ. ಅಯ್ಯೋ, ಇದೇ ರೋಡೇ ನಿಜವಾಗ್ಲೂ ಇಷ್ಟು ಯಾವಾಗ ತಾನೇ ಹೋಗಿದ್ದೀವಿ.
ಏ ಹ್ಞೂ ಹ್ಞೂ
ಓ ಮೈ ಗಾಡ್.
ಏ ಲೋಡ್ ಹೋಗಿದ್ದಿಲ್ಲ.
ಅಲ್ಲ, ಇಷ್ಟು ದೊಡ್ಡದಾಗಿ ಗೂಗಲ್ ಮ್ಯಾಪ್ ಹಾಕೊಂಡ್ಬಿಟ್ಟು ನನ್ಗೆ ಹೇಳ್ತಾರೆ ನೋಡು ಅಂತ. ನಾನು ಹೇಳ್ತೀನಿ ಹೋಗಿ. ಸರಿಯಾಗಿದ್ದೀವಿ ನಾವಂತೂ.
ಇಲ್ಲ ಸುಮ್ಮನೆ
ಸಿ ಮೋಹನ್ ಇಲ್ಲ ಅಂದರೆ ಹಿಂಗೆ ಆಗೋದು ನಿಮಗೆ.
ಯಾಕೆ ತೇಜಸ್ವಿನಿ ಸೈಕ್ ಸೈಕ್ ಥರ ಆಡ್ತಾ ಇದ್ದೀರಾ?
So girls can ride, only boys.
Girls can't ride ball.
ಏಯ್
ಏಯ್, ಮತ್ತೆ ಈ ಕಾರಲ್ಲಿ ಯಾಕೆ ಕುತ್ಕೊಂಡಿದ್ಯಾ? ಇಲ್ಲೋ ಕೆಳಗಡೆ.
Blah blah black.
ಇಲ್ಲೇ
ಏ ಇಲ್ಲ ತೇಜು,
ಇಲ್ಲೇ.
ನಾ 40 ಮೀಟರ್ ಇದೆ ತೇಜಸ್ವಿನಿ.
ಈ ವ್ಲಾಗ್ ನೋಡಬೇಡಿ, ನಿಮ್ಮ ಮನೇಲಿ ಟಿವಿ ಟಿವಿನಲ್ಲಿ ಹಾಕೊಂಡು ನೋಡಿ ಇದನ್ನ. ಟಿವಿನಲ್ಲಿ ಹಾಕೊಂಡು ಟಬ ಡಬ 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 ಅಂತ.
ತೇಜಸ್ವಿನಿ ಇವತ್ತು ಮರ್ಯಾದೆ ತೆಗಿಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಸೊ
ಏ ಇಲ್ಲಪ್ಪ.
ನೋ ಪ್ರಾಬ್ಲಮ್.
ನೀವು ಬ್ಲೂ ಲೈನ್ ಫಿನಿಶ್ ಮಾಡಿರಲ್ಲ ಇಲ್ಲ?
ಏ ಅದ್ದಿ ನೋಡ್ಕೋ ಗೂಗಲ್ ಮ್ಯಾಪ್ಸು.
ಏ
ಏನ್ ಗೋಲಕಾಯಿ ಗೊಜ್ಜು.
ಏಯ್
ಓಯ್
ಅಬ್ಬಾ, ಫೈನಲಿ ಹೆಂಗೋ ಕರ್ಕೊಂಡ್ ಬಂದ್ಬಿಟ್ರು. ಮಹೇಶ್ ಲಂಚ್ ಹೌಸ್ ಪಕ್ಕದಲ್ಲೇ ಇದೆ ಇದು.
ಹಾ ಹೌದು, ಏನೋ ಸ್ಟೋರಿ ಮಾತಾಡ್ತಾ ಇದ್ರಲ್ವಾ, ಮಾತಾಡ್ಕೊಂಡು ನಾನು ಗೂಗಲ್ ಮ್ಯಾಪ್ಸ್ ನೋಡೋದು ಬಿಟ್ಬಿಟ್ಟು
ಲಿಯಾ
ಅದೇ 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 ಅದೇ.
ಅಯ್ಯೋ ಆಮೇಲೆ ನೋಡಿದ್ರೆ 9 ಮೀಟರ್ಸ್ ಇರೋದು.
ಒಂದೇ ಒಂದೇ ರೋಡಲ್ಲಿ 3 ಸತಿಯಿಂದ 4 ಸತಿ ಬಂದಿದ್ದೀವಿ.
ಚಾಕ್ಲೇಟ್ ಬೇಕಾ?
ಆಮೇಲೆ
ಅದಕ್ಕೆ ಮೋಹನ್ ಏರ್ಪೋರ್ಟ್ ಡ್ರಾಪ್ ಮಾಡಕ್ ಬರ್ಬೇಡ ಅಂದಿದ್ದು.
ಏ ಆಮೇಲೆ ಗೂಗಲ್ ಮ್ಯಾಪ್ಸ್ ನೋಡಿದ್ರೆ
ಆಮೇಲೆ ಫ್ಲೈಟ್ ಮಿಸ್ ಆಗೋಗುತ್ತೆ ಅಂತ.
ನಾನು ಲಿಯಾಕ್ ಚಾಕ್ಲೇಟ್ ಕೊಟ್ಟೆ. ನಾನು ಲಿಯಾಕ್ ಚಾಕ್ಲೇಟ್ ಕೊಟ್ಟೆ.
Very good.
Hi ಅದ್ದಿ, how are you ಅದ್ದಿ?
ಏ ಬಟ್
ಚಾಕ್ಲೇಟ್
Thank you, thank you
ನಾವು ಬೊಟ್ಟಿಗೆ ಹೋಗ್ಬಿಟ್ಟು
ನಂದು
ಹೇಳಿದ್ರಾ?
ನನ್ನ ಬ್ಲೌಸ್ ಎಲ್ಲ ಕೊಟ್ಬಿಟ್ಟು ಇಲ್ಲಿ ಬರೋ ಅಷ್ಟೊಂದು ಇಷ್ಟೊತ್ತ.
ಬಂದಿದೆ ಅದೇ.
ತುಂಬಾ ಕೆಲಸ.
ಹೌದೌದು, ನೀವು ಕರೆಕ್ಟಾಗಿ ಓಡಿಸ್ರು,
ಈ ಸುಳ್ಳು.
ಏಯ್ ಬಟ್ ಡ್ರೈವಿಂಗ್ ಚೆನ್ನಾಗಿ ಮಾಡಿಲ್ವಾ?
ರೋಡ್ ಸರಿ ಇರಲಿಲ್ಲ. ಸಖತ್ತಾಗಿ ಮಾಡಿದ್ರು, ಸೂಪರ್.
ಬಟ್ ರೋಡ್ ಸ್ವಲ್ಪ
ಅವ್ರ ಜೊತೆಲಿ ಬಂದಿರೋದಕ್ಕೆ ಅದನ್ನ ಹೇಳಲೇಬೇಕು.
ಹಾ,
ಏಯ್
ಪ್ರೆಸ್ ಮಾಡಿ
ರೋಡ್ ಸ್ವಲ್ಪ ಏನು.
ಇವಾಗ ನಾನು ಮನೆಗೆ ಹೋಗ್ಬೇಕು
ಪ್ರೆಸ್ ಮಾಡಿ.
ನೋಡಿ, ಹೆಂಗ್ ಹೊಡಿತಾರೆ, ಹೆಂಗ್ ಹೊಡಿತಾರೆ. ಪ್ರೆಸ್ ಲಿಫ್ಟ್ ಫ್ಲೋರ್ ನಂಬರ್ ಹೇಳ್ಬೇಕು ತಾನೆ?
ಈಗ ಗೊತ್ತಿಲ್ಲ ನಂಗೆ ಫ್ಲೋರ್ ನಂಬರ್.
ಅಲ್ಲೇ ಹಾಕಿದ್ದಾರೆ ನೋಡು. ಬಿಚ್ಚು ಬೇರೆ ಕೊಡು ಕೊಡು. ಓ ಇತ್ತ ಎರಡು ಎತ್ಕೊಂಡಿದ್ದ. ಜೋಕ್ಸ್ ಅಪಾರ್ಟ್, ನಮ್ಮ ಉಜ್ಜು ಡ್ರೈವಿಂಗ್ ಆ್ಯಕ್ಚುಲಿ ಸೂಪರಾಗೇ ಇತ್ತು. ಒಂದು ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಯಿತು. ಇಂದಿರಾನಗರಲ್ಲಿ ಬಂದಿರೋದು ನಾವಿವತ್ತು. Jamming Goat 3.0 3.0 anything. ಮಕ್ಕಳೆಲ್ಲನೂ ಫುಲ್ ಮಜಾ ಮಾಡಿದ್ರಪ್ಪ ಅವತ್ತಂತೂ. ಆಟಾಡಿ ಆಟಾಡಿ ಯಾರೂ ಇರಲಿಲ್ಲ ಈ ಫ್ಲೋರಲ್ಲಿ. ಮೇಲಿನ ಫ್ಲೋರಲ್ಲಿ ಸ್ವಲ್ಪ ಕ್ರೌಡ್ ಇತ್ತು. ಸೊ ಮಕ್ಳಿಗೆ ಈಸಿ ಆಗಲಿ ಅಂದ್ಬಿಟ್ಟು ನಾವು ಇಲ್ಲೇ ಕುತ್ಕೊಂಡಿದ್ವಿ.
One sip.
ಬೇಡ ಬೇಡ.
One sip.
ಜಾಸ್ತಿ ಕ್ವಾಂಟಿಟಿ ಕೊಟ್ಟಿದ್ದಾನೆ ಚೀಸ್ ಬಾಲ್ಸ್ಗಿಂತ.
ಆಯ್ತಾ? ತಗೋ.
ಸುಮ್ಮನೆ ಇರಿ, ಹಿಂಗೆ ತಿನ್ನೋಣ.
ಹಾಕಿ ಹಾಕಿ ಉಜ್ಜು.
ಕಾಟ ಕೊಡ್ತಾರೆ.
ಉಜ್ಜು ಯಾವಾಗಲೂ ಈ ಥರ ಡೆಸರ್ಟ್ಸ್ ನೀರು ಹಾಕೋದೇ ಕೆಲಸ. ಯಾರ್ದು ಬಂದರೂ ಇವರೇ ನೀರು ಹಾಕೋದು ಅಲ್ವಾ?
ಎಳ್ಳು ನೀರು ಬಿಡೋದು.
ಗಿಡಕ್ಕೆ ನೀರು ಹಾಕೋ ಥರ.
ಸೊ ನೋಡಿ, so benefit of dressing like this, you gonna get a dessert free.
mummy ಇಲ್ಲ.
ನಮ್ಗೆ ಆ್ಯಕ್ಚುಲಿ ಡೆಸರ್ಟ್ ಫ್ರೀಯಾಗಿ ಕೊಟ್ಟಿದ್ದಾರೆ ಈ ಸತಿ. ಯಾಕೆ ಉಜ್ಜು? ಯಾರಿದು? You don't. So actually bill ತಂದು ಕೊಟ್ಬಿಟ್ಟು madam desserts are complimentary for you guys ಅಂದರು.
ನೀವೇನು ಹೆಂಗ್ ತಿಂದೆ?
ನಾನು ಏನಪ್ಪ ಹಿಂಗೆ
ನೀವೇನಾದ್ರೂ ಚಾಕ್ಲೇಟ್ಸ್ ತಿಂದ?
ಇಲ್ಲ, ನಾನೇನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ ಸೀರಿಯಸ್ ಆಗಿ ಅದರಲ್ಲಿ ಬಿಲ್ ಎಷ್ಟಾಯಿತು? ಬಿಲ್ ಎಷ್ಟಾಯ್ತು? 5800 కదా. ಇನ್ನು ಮುಂದೆ ಬರೀ ಹುಡುಗಿರೇ ಬರಬೇಕು, ಡೆಸರ್ಟ್ ಫ್ರೀ ಸಿಗುತ್ತೆ.
ನಮ್ಮ ಹಸ್ಬೆಂಡ್ಸ್ ಬಂದಾಗ ಕೊಡಲ್ಲ ಅಂತ.
ಹಾಂ, ಹುಡುಗರು ಬಂದರೆ ಕೊಡಲ್ಲ ಅವರು, ಯಾಕೋ ಗೊತ್ತಿಲ್ಲ.
ಅವ್ರು ಹ್ಯಾಂಡ್ಸಮ್ ಆಗಿದ್ರೆ ಮೇ ಬಿ ಕೊಡ್ತಾರೆ. ನಾವೆಲ್ಲ ಬ್ಯೂಟಿಫುಲ್ ಆಗಿರೋದು mostly ನಮಗೆ ಸಿಗಿಲ್ಲ.
Want to eat something.
ಯಾಗೋಗಿದೆ ಇಲ್ಲೋಡಿ, ಎಲ್ಲ ಗಲೀಜು ಮಾಡಿ ಗಲೀಜು ಮಾಡಿ ಇವರೇ ಗಲೀಜು ಮಾಡಿರೋದು. ಇಲ್ಲ, ನಾನೇ ಗಲೀಜು ಮಾಡಿರೋದು ಆ್ಯಕ್ಚುಲಿ. ಇದೆಲ್ಲ ಎಲ್ಲ ಮಿಕ್ಸ್ ಮಾಡಿ ಏನೇನು ಮಾಡಿದೆ.
ರಿಯಾ ಮಾಡಿರೋದು
ಇವರು ಬ್ಯಾಗ್ ಏನೋ ಎತ್ಕೊಳಕ್ಕೆ ಬರ್ತಾ ಇದ್ದಾರೆ.
ಅನ್ಕೊಂಡೆ ಇವ್ರ ವಾಶ್ರೂಮ್.
ಒಂದೇ ಇಲ್ಲಿ ಬಂದಿದ್ವಿ ನಾವು.
ನಾವು ಡ್ಯಾಡಿ ಎಲ್ಲ ಬರ್ತಾ ಇದ್ವಿ ಇಲ್ಲಿ ಜಾಸ್ತಿ. ನಾವು ನೈಟ್ ನೈಟ್ ಬಂದ್ಬಿಡೋದು, 9 ಗಂಟೆಗೆ ಮನೆ ಬಿಟ್ಬಿಡೋದು, ಆಮೇಲೆ ಇಲ್ಲಿ ಬರೋದು.
ಇಷ್ಟ ಇದೆ. ಇಷ್ಟ
ನಾನು ಡಿಪು.
ಮತ್ತೆ ಬ್ರೌನಿ ಚಾಕ್ಲೇಟ್ ಒಂದು, ಡಾರ್ಕ್ ಚಾಕ್ಲೇಟ್ ಅಷ್ಟೇ.
ಅದೇ, how is your ice cream?
And look, Ujjwala, same same.
So comment ಮಾಡಿ how many of you like Milano. ನಾವು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಹೋಗೋಕ್ಕೆ ಶುರು ಮಾಡಿದ್ದೀವಿ ನೈಟಲ್ಲಿ, because Indiranagar ನಮ್ಮ ಮನೆಯಿಂದ ಸ್ವಲ್ಪ ದೂರ, ಟ್ರಾಫಿಕಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಂತ. Hope you guys enjoyed this video. ನಾನು ನಿಮಗೆ ಸಿಗ್ತೀನಿ ನಾವೊಂದು ವೀಡಿಯೋನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs. ಇನ್ನು ಮುಂದೆ ವ್ಲಾಗ್ಸ್ ಬರ್ತಾ ಇರುತ್ತೆ. So tata, bye bye.